ಎಲ್ಲರಿಗೂ ನಮಸ್ಕಾರ. Sparsha academy ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. 8ನೇ ತರಗತಿ ವಿಜ್ಞಾನ ಪಠ್ಯಪುಸ್ತಕದ ಚಾಪ್ಟರ್ಸ್. ಸೊ ಈ ಒಂದು ಸೀರೀಸ್ನಲ್ಲಿ ಇದು ಬಂದು ಮೂರನೇ ಚಾಪ್ಟರ್ ಆಗಿದೆ. ಪ್ರೀವಿಯಸ್ ಎರಡು ಲೆಸನ್ದು ಲಿಂಕನ್ನು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿರ್ತೀನಿ, ಒಂದ್ಸರಿ ನೋಡಿ. ಸೊ ಇದು ಬಂದು ತುಂಬ ಚಿಕ್ಕದಾದ ಚಾಪ್ಟರ್ ಆ್ಯಂಡ್ ವೆರಿ ಇಂಪಾರ್ಟೆಂಟಾಗಿ 30 ಕ್ವಶನ್ ಪೇಪರ್ಸ್ನಲ್ಲಿ ಈ ಒಂದು ಚಾಪ್ಟರ್ ಮೇಲೆ ಕ್ವಶನ್ಸ್ ಬಂದಿದೆ. ಓಕೆ, ಪರಮಾಣುವಿನ ರಚನೆ. ಪರಮಾಣುವಿನ ರಚನೆ. ಸೊ ಈ ಒಂದು ಲೆಸನ್ನಲ್ಲಿ ಏನೆಲ್ಲ ಓದಬೇಕಾಗಿರುತ್ತೆ, ಎಸ್ಪೆಷಲಿ ಫಾರ್ ಕಾಂಪಿಟೇಟಿವ್ ಫೀಲ್ಡ್. ಕಾಂಪಿಟೇಟಿವ್ ಫೀಲ್ಡ್ಗೆ ಏನು ಬೇಕೋ ಅಷ್ಟು ಮಾತ್ರನೇ ಓದ್ಕೊಳ್ಳೋದು. ತುಂಬ ಕಡಿಮೆ ಇದೆ ಇನ್ಫಾರ್ಮೇಷನ್, ಬಟ್ ತುಂಬ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಆಗಿರುತ್ತೆ. ಸೊ ಫಸ್ಟ್ ಬಂದು ಪರಮಾಣು. ಪರಮಾಣು ಅಂದರೆ ನೋಡಿ, ಸೂಕ್ಷ್ಮ ಕಣಗಳಿಂದ ಮಾಡಲ್ಪಟ್ಟಿದೆ ಎಂದು ಮೊದಲಿಗೆ ಸೂಚಿಸುವ ಋಷಿ ಕಣಾದವರು. ಓಕೆ, ಸಂಸ್ಕೃತದಲ್ಲಿ ಪರಮ ಎಂದರೆ ಕೊನೆಯ ಅಥವಾ ಅಂತಿಮ ಮತ್ತು ಅಣು ಎಂದರೆ ಕಣ. ಸೊ ಇವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ವಸ್ತುವನ್ನು ತೊಗೊತಾರೆ, ಅದನ್ನು ಚಿಕ್ಕ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದಾದ ನಂತರ ಕೊನೆಗೆ ಏನು ಉಳಿಯುತ್ತಿರುತ್ತೆ, ತುಂಬ ಚಿಕ್ಕದಾಗಿರುವಂಥ ಒಂದು ಆಬ್ಜೆಕ್ಟನ್ನು, ಪಾರ್ಟಿಕಲ್ ಅಂತ ಕೈನಲ್ಲಿರುತ್ತೆ, ಅದು ಕೂಡ ವಿಭಜನೆ ಮಾಡಬಹುದು, ಅದು ಕೂಡ ಡಿಫ್ರೆನ್ಷಿಯೇಟ್ ಮಾಡ್ಬೋದು. ಅಂದರೆ ಏನು, ಕೊನೆಯಲ್ಲಿ ಅವ್ರಿಗೊಂದು ಗೊತ್ತಾಯ್ತು ಏನಂದರೆ, ಪ್ರತಿಯೊಂದು ವಸ್ತು ಅಥವಾ ಪದಾರ್ಥ ಏನಿದೆಯೋ ಚಿಕ್ಕ ಚಿಕ್ಕ ಕಣಗಳಿಂದ ಆಗಿರುವಂಥದ್ದು. ಸೊ ಇದು ಫಸ್ಟೇ ಹೇಳಿರ್ತಾರೆ, ಇದು ಬಿಫೋರ್ ವೇದಾಸ್ ಇದು. ಓಕೆ, ಇದು ಒಂದು ಕಣದವರು ಹೇಳಿರುವಂಥದ್ದು. ಕ್ರಿಸ್ತಪೂರ್ವ 5ನೇ ಶತಮಾನದಲ್ಲಿ ಡೆಮಾಕ್ರಟಿಸ್ ಎಂಬ ಗ್ರೀಕ್ ತತ್ವಜ್ಞಾನಿ ಇದೇ ಮನೋಭಾವನೆಯನ್ನು ವ್ಯಕ್ತಪಡಿಸಿದರು. ಏನಂತ ಹೇಳಿದ್ರೆ, ಒಂದು ಪದಾರ್ಥನ ಚಿಕ್ಕ ಚಿಕ್ಕದಾಗಿ ಏನು ಬೈಫರ್ಕೇಟ್ ಮಾಡ್ಕೊಂಡು ಹೋಗ್ತಿದ್ರೆ, ಡಿಫ್ರೆನ್ಷಿಯೇಟ್ ಮಾಡ್ಕೊಂಡು ಹೋಗ್ತಿದ್ರೆ, ಕೊನೆಯದಾಗಿ ಏನು ಉಳಿಕೆ ಇರುತ್ತೆ, ಒಂದೇ ಒಂದು ಕಣದಿಂದ ಆಗಿರುತ್ತೆ. ಸೊ ಈ ಥರ ಒಂದು ನಮಗೆ ಸಿನಾಪ್ಸಿಸ್ ಕೊಟ್ಟಿರುವಂಥದ್ದು ಇದು ನಮಗೆ. ಓಕೆ, ಇಲ್ಲಿ ನೋಡ್ಕೊಬೇಕಾದ್ರೆ, ವಸ್ತುವೊಂದನ್ನು ವಿಭಜಿಸುತ್ತಾ ಹೋದಂತೆ ಅಂತಿಮವಾಗಿ ವಿಭಜಿಸಲು ಅಸಾಧ್ಯವಾದ ಸೂಕ್ಷ್ಮ ಕಣವೊಂದು ದೊರೆಯುತ್ತದೆ ಎಂದು ಅವರು ಯೋಚಿಸಿದರು. ಈ ಸೂಕ್ಷ್ಮ ಕಣವನ್ನು ಅವರು ಪರಮಾಣು ಎಂದು ಕರೆದರು. ಎಲ್ಲ ವಸ್ತುಗಳು ಪರಮಾಣುಗಳಿಂದ ಮಾಡಿದೆ. ಇದ್ಯಾರು ಹೇಳ್ತಾರೆ? ಡೆಮೋಕ್ರಟಿಸ್ ಅಂತ ಹೇಳಿರುವಂಥದ್ದು. ಇದು ಕ್ವಶನ್ ಆಗಿದೆ. ಓಕೆ, ಇದು ಆಮೇಲೆ ಹೇಳ್ತೀನಿ, ಇಲ್ಲಿ ನೋಡ್ಕೊಳ್ಳಿ. ಒಂದೇ ರೀತಿಯ ಪರಮಾಣುಗಳಿಂದ ಮಾಡಲ್ಪಟ್ಟಿರುವ ವಸ್ತುವಿಗೆ ಧಾತು. ಧಾತು ಅಂದರೆ ಎಲಿಮೆಂಟ್. ಓಕೆ, ಮೂಲ ವಸ್ತು ಎನ್ನುವರು. ಅಂದರೆ ಒಂದೇ ರೀತಿಯ ಪರಮಾಣುಗಳಿಂದ ಮಾಡಲ್ಪಟ್ಟಿರುವ ವಸ್ತುವಿಗೆ ಧಾತು ಅಂತ ಹೇಳ್ತಾರೆ. ಆಟಮ್ ಒಂದಿರುತ್ತಲ್ಲ, ಅದೇ ಆಟಮ್ ಇನ್ನೊಂದು ಸರಿ, ಅದೇ ಆಟಮ್ ಇನ್ನೊಂದು ಸರಿ ಏನಾಗಿರುತ್ತೆ ಅಂತ ಹೇಳಿದ್ರೆ ಒಂದು ಎಲಿಮೆಂಟ್ ಆಗಿರುತ್ತೆ. ಈವರೆಗೆ ತಿಳಿದಿರುವ ಧಾತುಗಳ ಸಂಖ್ಯೆ 118. ಅವುಗಳಲ್ಲಿ 90 ಧಾತುಗಳು ನಿಸರ್ಗದಲ್ಲಿ ಲಭ್ಯವಿದೆ. ಉಳಿದ ಧಾತುಗಳನ್ನು ಪ್ರಯೋಗಶಾಲೆಯಲ್ಲಿ ತಯಾರಿಸಲಾಗುತ್ತಿದೆ. ಓಕೆ, ಎಷ್ಟು ಎಲಿಮೆಂಟ್ಸ್ ಇದೆ ಅಂತ ಹೇಳಿದ್ರೆ 118 ಎಲಿಮೆಂಟ್ಸ್ ಇದೆ. ಓಕೆ, ಅದರಲ್ಲಿ 90 ಎಲಿಮೆಂಟ್ಸ್ ಏನಿದೆಯೋ ಅದು ನಿಸರ್ಗ ಅಂದರೆ ನ್ಯಾಚುರಲಿ ಲಭ್ಯ ಇದೆ. ಇನ್ನು ಮಿಕ್ಕಿದ್ದೆಲ್ಲ ಬಂದು ಲ್ಯಾಬ್ನಲ್ಲಿ ತಯಾರಿಕೆ ಮಾಡಿರುವಂಥದ್ದು. 118 ಎಲಿಮೆಂಟ್ಸ್ ನೋಟ್ ಡೌನ್ ಮಾಡ್ಕೊಳ್ಳಿ, ಇದು ಇಂಪಾರ್ಟೆಂಟ್ ಆಗಿರುತ್ತೆ ನಂಬರ್ಸ್.
ಇದಾದ ನಂತರ ಇದು ಸಿಂಪಲ್ಲಾಗಿ ಹೇಳ್ತೀನಿ, ಗೋಲ್ಡ್ಸ್ಟೀನ್ ಅವ್ರದ್ದು, ಚಾಡ್ವಿಕ್ ಅವ್ರದ್ದು, ಜೆ ಜೆ ಥಾಮ್ಸನ್ ರವರದು, ಇದಾದ ನಂತರ ರೂದರ್ಫೋರ್ಡ್ ರವರದು. ಈ ನಾಲ್ಕು ಜನದ ಇಂಪಾರ್ಟೆಂಟ್ ಕಾಂಪಿಟೇಟಿವ್ ಫೀಲ್ಡ್ನಲ್ಲಿ. ಈ ನಾಲ್ಕು ಜನದ ಮೇಲೆ ತುಂಬ ಸರಿ ಕ್ವಶನ್ ಆಗಿರುವಂಥದ್ದು. ಓಕೆ, ಸಿ ಗೋಲ್ಡ್ಸ್ಟೀನ್, ಇದಾದ ನಂತರ ರೂದರ್ಫೋರ್ಡ್, ಜೆ ಜೆ ಥಾಮ್ಸನ್ ಮತ್ತು ಚಾಡ್ವಿಕ್. ಇವರು ಏನೆಲ್ಲ ಹೇಳಿದ್ರು, ಕಾಂಪಿಟೇಟಿವ್ ಫೀಲ್ಡ್ಗೆ ಏನು ಇಂಪಾರ್ಟೆಂಟ್, ಇದನ್ನೇ ಜಾಸ್ತಿ ಸರಿ ಕೇಳಿರುವಂಥ, ತುಂಬ ಸರಿ ರಿಪೀಟೆಡ್ ಕ್ವಶನ್ ಇದಾಗಿರುತ್ತೆ. ಸೊ ಒಂದು ಆ್ಯಟಮ್ನಲ್ಲಿ ಆ್ಯಟಮ್ ಅನ್ನೋದು ಏನರಿಂದ ಆಗಿದೆ, ಒಂದು ಪರಮಾಣು ಅನ್ನೋದು ಏನರಿಂದ ಆಗಿರುತ್ತೆ, ಪರಮಾಣುವಿನಲ್ಲಿ ಏನೆಲ್ಲ ಇದೆ, ಪರಮಾಣು ರಚನೆ ಯಾವ ಥರ ಆಗಿರುತ್ತೆ ಅಂತ ಇವರೊಂದು ಥಿಯರಿ ಕೊಟ್ಟಿದ್ದಾರೆ. ಇವರ ಆಧಾರದ ಮೇಲೆ ಒಂದು ಆ್ಯಟಮ್ ಅನ್ನೋದು ಹೀಗಿರುತ್ತೆ ಅಂತ ಸ್ಟಿಲ್ ನಾವು ಬಿಲೀವ್ ಮಾಡ್ತಿರುವಂಥದ್ದು. ಓಕೆ, ಜೆ ಜೆ ಥಾಮ್ಸನ್ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಎಲೆಕ್ಟ್ರಾನ್ ಅನ್ನೋದಿರುತ್ತೆ, ಅಂದರೆ ನೆಗೆಟಿವ್ ಚಾರ್ಜ್ ಅನ್ನೋದು ಒಂದಿದೆ. ಪರಮಾಣುವಿನಲ್ಲಿ ಒಂದು ನೆಗೆಟಿವ್ ಚಾರ್ಜ್ ಅನ್ನೋದಿದೆ, ಅದನ್ನು ಎಲೆಕ್ಟ್ರಾನ್ ಅಂತ ಹೇಳ್ತಾರೆ. ಓಕೆ, ಇದನ್ನು ಡಿಸ್ಕವರ್ ಮಾಡಿದ್ದು ಯಾರು ಅಂತ ಹೇಳಿದ್ರೆ J J Thomson. Very very important, ತುಂಬ ಸರಿ ಪ್ರಶ್ನೆ ಆಗಿದೆ. ನೆಕ್ಸ್ಟ್ ಬಂದು ರೂದರ್ಫೋರ್ಡ್ ಅವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ರೂದರ್ಫೋರ್ಡ್ಗೆ ಹೋಗೋದಕ್ಕಿಂತ ಮುಂಚೆ ಚಾಡ್ವಿಕ್ ಮತ್ತು ಗೋಲ್ಡ್ಸ್ಟೀನ್ ಅವ್ರದ್ದು ನೋಡ್ಕೊಳ್ಳೋಣ. ನೋಡಿ, ಚಾಡ್ವಿಕ್ ಅವರು ಬರೀ ಎಲೆಕ್ಟ್ರಾನಿಂದ ಆಗಿಲ್ಲ, ನ್ಯೂಟ್ರಾನ್ ಅನ್ನೋದಿದೆ. ನ್ಯೂಟ್ರಾನ್ ಅನ್ನೋದು ಏನು ಅಂತ ಹೇಳಿದ್ರೆ, ಇದು ಬಂದು ಝೀರೋ ಚಾರ್ಜ್, ಅಲ್ಲಿ ಏನು ಚಾರ್ಜ್ ಅನ್ನೋದಿರಲ್ಲ, ಪಾಸಿಟಿವ್ ಇರಲ್ಲ, ನೆಗೆಟಿವ್ ಎರಡೂ ಇರಲ್ಲ, ಇದು ಬಂದು ಝೀರೋ ಅಂತ ಹೇಳಿರ್ತಾರೆ. ಗೋಲ್ಡ್ಸ್ಟೀನ್ ಅವ್ರು ಏನು ಹೇಳ್ತಾರೆ ಅಂದರೆ, ಒಂದು ಪಾಸಿಟಿವ್ ಚಾರ್ಜ್ ಇದೆ ಇಲ್ಲಿ, ಅಂದರೆ ಪ್ಲಸ್, ಅಂದರೆ ಪಾಸಿಟಿವ್ ಚಾರ್ಜ್ ಇದೆ. ಆ ಪಾಸಿಟಿವ್ ಚಾರ್ಜ್ ಯಾವುದು ಅಂತ ಹೇಳಿದ್ರೆ ಪ್ರೋಟಾನ್ ಅಂತ ಹೇಳ್ತಾರೆ ಗೋಲ್ಡ್ಸ್ಟೀನ್ ಅವರು. ಸೊ ರೂದರ್ಫೋರ್ಡ್ ಅವರು ಒಂದು ಎಕ್ಸ್ಪೆರಿಮೆಂಟ್ ಮಾಡಿ ಏನು ಹೇಳ್ತಾರೆ ಅಂದರೆ, ಪ್ರೋಟಾನ್ ಮತ್ತು ನ್ಯೂಟ್ರಾನ್ ಎರಡು ಒಟ್ಟಿಗೆ ಇದೆ, ಅದನ್ನು ನ್ಯೂಕ್ಲಿಯಸ್ ಅಂತ ಹೇಳ್ತೀವಿ ಅಂತ ರೂದರ್ಫೋರ್ಡ್ ಅವರು ತಮ್ಮ ಎಕ್ಸ್ಪೆರಿಮೆಂಟ್ ಮುಖಾಂತರ ಡಿಸ್ಕವರ್ ಮಾಡುವಂಥದ್ದು. ಓಕೆ, ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ಸರಿ ರಚನೆ ಹೇಳಿ ನೋಡಿಸಿದಾದ್ಮೇಲೆ ನಿಮಗೆ ಕ್ಲೀನಾಗಿ ಅರ್ಥ ಆಗುವಂಥದ್ದು. ಇದು ಇಂಪಾರ್ಟೆಂಟ್. ಈ ನಾಲ್ಕು ಬಂದು ಇಂಪಾರ್ಟೆಂಟ್. ಸೈಂಟಿಸ್ಟ್ ಅವರು ಡಿಸ್ಕವರ್ ಮಾಡಿರುವಂತಹ ಎಲೆಕ್ಟ್ರಾನ್, ನ್ಯೂಕ್ಲಿಯಸ್, ನ್ಯೂಟ್ರಾನ್ ಮತ್ತು ಪ್ರೋಟಾನ್. ಓಕೆ, ಇದು ಪರಮಾಣುವಿನ ರಚನೆ, ಪರಮಾಣುವಿನಲ್ಲಿ ಇರುವಂಥದ್ದು ಇದೆ. ಓಕೆ, ಡಾಲ್ಟನ್ ಅವರು ಏನು ಬರ್ತಾರೆ ಅಂದರೆ, ನೆಕ್ಸ್ಟ್ ಬಂದು ಡಾಲ್ಟನ್ ಥಿಯರಿ ಅಂತ ಬರುತ್ತೆ. ಈ ನಾಲ್ಕು ಜನ ಎಕ್ಸ್ಪೆರಿಮೆಂಟ್ ಮಾಡಿ ಪರಮಾಣು ಈ ಥರ ಇದೆ, ಪರಮಾಣುವಿನಲ್ಲಿ ಇವೆಲ್ಲ ಎಲಿಮೆಂಟ್ಸ್ ಇದೆ, ಅಂದರೆ ಪರಮಾಣುವಿನಲ್ಲಿ ಎಲೆಕ್ಟ್ರಾನ್ ಇದೆ, ನ್ಯೂಕ್ಲಿಯಸ್ಸಲ್ಲಿ ನ್ಯೂಟ್ರಾನ್ ಮತ್ತು ಪ್ರೋಟಾನ್ ಇದೆ, ಇವೆಲ್ಲ ಹೇಳ್ತಾರೆ. ಆದರೆ ಅದು ಯಾವ ಥರ ಇದೆ ಅಂತ ನಮಗೆ ಒಂದು ಐಡಿಯಾ ಕೊಟ್ಟಿದ್ದು ಬಂದು ಡಾಲ್ಟನ್ ರವರು. ಓಕೆ, ಇಂಗ್ಲೆಂಡಿನ ರಸಾಯನಶಾಸ್ತ್ರಜ್ಞ ಮತ್ತು ಶಾಲೆಯ ಉಪಾಧ್ಯಾಯ ಜಾನ್ ಡಾಲ್ಟನ್ 1803ರಲ್ಲಿ ಅವರ ಪ್ರಯೋಗ ಅರ್ಥೈಸುವ ಸಲುವಾಗಿ ಪರಮಾಣು ಸಿದ್ಧಾಂತವನ್ನು ವಿವರಿಸಿದರು. ಅವರ ಸಿದ್ಧಾಂತದ ಮುಖ್ಯ ಆಧಾರದ ಭಾವನೆಗಳು: ಧಾತುಗಳು ಪರಮಾಣುಗಳೆಂಬ ಸೂಕ್ಷ್ಮವಾದ ಅಭೇದ್ಯವಾದ ಕಣಗಳಿಂದ ಕೂಡಿದೆ. ನಿರ್ದಿಷ್ಟ ಧಾತುವಿನ ಎಲ್ಲ ಪರಮಾಣುಗಳು ಒಂದೇ ಆಕಾರ, ದ್ರವ್ಯರಾಶಿ ಮತ್ತು ಗುಣಲಕ್ಷಣಗಳನ್ನು ಹೊಂದಿರುತ್ತದೆ, ಆದರೆ ಇತರ ಧಾತುಗಳ ಪರಮಾಣುವಿನಿಂದ ಭಿನ್ನವಾಗಿರುತ್ತದೆ. ಒಂದು ಎಲಿಮೆಂಟ್ ಅನ್ನೋದು ಇನ್ನೊಂದು ಎಲಿಮೆಂಟ್ಗೆ ಡಿಫ್ರೆಂಟ್ ಇರುತ್ತೆ. ಆಟಮ್ ಒಂದೇ, ಆದರೆ ಎಲಿಮೆಂಟ್ ಬೇರೆ. ಓಕೆ, ಒಂದು ಧಾತುವಿನ ಪರಮಾಣುಗಳನ್ನು ಇನ್ನೊಂದು ಧಾತುವಿನ ಪರಮಾಣುಗಳನ್ನಾಗಿ ಪರಿವರ್ತಿಸಲು ಸಾಧ್ಯವಿಲ್ಲ. ಓಕೆ, ಇದು ಕೂಡ ಅವ್ರು ಹೇಳ್ತಾರೆ. ಒಂದು ಧಾತು ಸಪ್ರೇಟ್ ಇರುತ್ತೆ, ಇನ್ನೊಂದು ಧಾತು ಸಪ್ರೇಟ್ ಇರುತ್ತೆ, ಎರಡು ಒಂದಾಗೋದಕ್ಕಾಗಲ್ಲ. ಆದರೆ ಧಾತುಗಳು ಏನರಿಂದ ಆಗಿರುತ್ತೆ? ಆಟಮಿಂದ ಆಗಿರುತ್ತೆ. ಆಟಮಿನ ರಚನೆ ಒಂದೇ ಇರುತ್ತೆ. ಓಕೆ, ಇಲ್ಲಿ ನೋಡಿ, ಇದು ಬಂದು ಒಂದು ಪರಮಾಣುವಿನ ರಚನೆ. ಸೆಂಟ್ರಲ್ ಏನಿದೆ ಅಂದರೆ ಇಲ್ಲಿ ನ್ಯೂಕ್ಲಿಯಸ್ ಇರುವಂಥದ್ದು. ಈ ನ್ಯೂಕ್ಲಿಯಸ್ ಏನರಿಂದ ಆಗಿದೆ? ಪ್ರೋಟಾನ್ ಮತ್ತು ನ್ಯೂಟ್ರಾನಿಂದ ಆಗಿರುವಂಥದ್ದು. ಪ್ರೋಟಾನ್ ಅಂದರೆ ಪಾಸಿಟಿವ್ ಚಾರ್ಜ್, ನ್ಯೂಟ್ರಾನ್ ಅಂದರೆ ಝೀರೋ. ಮೇಲೆಗಡೆ ನೋಡಿದ್ರೆ ಎಲೆಕ್ಟ್ರಾನ್. ಎಲೆಕ್ಟ್ರಾನ್ ಅನ್ನೋದು ನ್ಯೂಕ್ಲಿಯಸ್ ಸುತ್ತು ಸುತ್ತಿರುತ್ತೆ, ನ್ಯೂಕ್ಲಿಯಸ್ ಸುತ್ತು ಸುತ್ತಿರುತ್ತೆ. ಇದು ಬಂದು negative charge. Okay, negative charge ಆಗಿರುತ್ತೆ ಎಲೆಕ್ಟ್ರಾನ್. ಇದನ್ನೇ ಆಟಮ್ ಅಂತ ಹೇಳುವಂಥದ್ದು. ಇಷ್ಟು ಸಾಕು ಕಾಂಪಿಟೇಟಿವ್ ಫೀಲ್ಡ್ಗೆ. 8ನೇ ಸ್ಟ್ಯಾಂಡರ್ಡ್ ಬುಕ್ನಲ್ಲಿ ಕಾಂಪಿಟೇಟಿವ್ ಫೀಲ್ಡ್ಗೆ ಎಕ್ಸ್ಪೆರಿಮೆಂಟ್ಸ್ ಮಾಡಿರುವಂತಹ ವ್ಯಕ್ತಿಗಳು, ಸೈಂಟಿಸ್ಟ್ಗಳು, ಪರಮಾಣುವಿನ ರಚನೆ ಯಾವ ಥರ ಆಗಿದೆ. ಓಕೆ, ಇದು ನೋಡ್ಕೊಳ್ಳಿ, ಇದು ಬಂದು ಇಂಪಾರ್ಟೆಂಟ್ ಆಗಿರುತ್ತೆ. ರಾಶಿ ಸಂಖ್ಯೆ ಹೈಡ್ರೋಜನ್ ನೋಡ್ಕೊಳ್ಳಿ, ರಾಶಿ ಸಂಖ್ಯೆ ಬಂದು 1, ಹೀಲಿಯಂ ಬಂದು 2, ನಿಯಾನ್ ಬಂದು 10, ಯುರೇನಿಯಂ ಪ್ರಶ್ನೆ ಆಗಿದೆ ಇದು. ಯುರೇನಿಯಂ ರಾಶಿ ಸಂಖ್ಯೆ ಎಷ್ಟಾಗಿರುತ್ತೆ ಅಂತ 238, ಆಕ್ಸಿಜನ್ ಬಂದು 8, ಸೋಡಿಯಂ 11, ಕಾರ್ಬನ್ 6. ಇದು ಪ್ರಶ್ನೆ ಆಗಿದೆ ಕಾರ್ಬನ್ದು. ಓಕೆ, ರೇಡಿಯಂ 226, ಅಲ್ಯೂಮಿನಿಯಂ 27. ಇದು ಬಂದು ರಾಶಿ ಸಂಖ್ಯೆ. ರಾಶಿ ಸಂಖ್ಯೆ ನೆಕ್ಸ್ಟ್ ಲೆಸನ್ನಲ್ಲಿ ಹೇಳ್ಕೊಡ್ತೀನಿ. ಓಕೆ, ನೆಕ್ಸ್ಟ್ ಲೆಸನಲ್ಲಿ ಕಂಪ್ಲೀಟಾಗಿ ಬರುತ್ತೆ. ರಾಶಿ ಸಂಖ್ಯೆ ಆಗಿರ್ಬೋದು, ಪರಮಾಣು ಸಂಖ್ಯೆ ಆಗಿರ್ಬೋದು, ಯಾವ ಥರ ಇರುತ್ತೆ ಅಂತ ನೆಕ್ಸ್ಟ್ ಲೆಸನಲ್ಲಿ ಡಿಸ್ಕಸ್ ಮಾಡೋಣ. ಇದಕ್ಕಿಂತ ಮುಂಚೆ ರಾಶಿ ಸಂಖ್ಯೆ, ಪರಮಾಣು ಸಂಖ್ಯೆ ಬಗ್ಗೆ ಒಂದು ನೋಟ ಕೊಟ್ಟಿರುವಂಥದ್ದು. ಓಕೆ, ಇದರಲ್ಲಿ ಇಂಪಾರ್ಟೆಂಟ್ ಏನಾಗಿದೆ? ಪರಮಾಣುವಿನ ರಚನೆ ಮಾತ್ರ. ಇದಾಗಿದ್ದಾದಮೇಲೆ ಸೈಂಟಿಸ್ಟ್. ಓಕೆ, ಈ ಸೈಂಟಿಸ್ಟ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಇದ್ರ ಜೊತೆಗೆ ಪರಮಾಣುವಿನ ರಚನೆ ಇಂಪಾರ್ಟೆಂಟ್ ಆಗಿರುತ್ತೆ. ಅಷ್ಟೇ ಈ ಪಾಠದಲ್ಲಿ ಇಂಪಾರ್ಟೆಂಟು. ನೆಕ್ಸ್ಟ್ ಲೆಸನ್ನಲ್ಲಿ ಪರಮಾಣು ಸಂಖ್ಯೆ, ರಾಶಿ ಸಂಖ್ಯೆ ಎಲ್ಲ ನೋಡ್ಕೊಳ್ಳೋಣ.
ಸೊ ಫ್ರೆಂಡ್ಸ್, ನಮ್ಮದೇ ಆದ ಟೆಲಿಗ್ರಾಮ್ ಚಾನಲ್ ಇದೆ, ಅದರಲ್ಲಿ ಕ್ವಿಜ್ ನಡೆಸ್ತಿದ್ದೀವಿ. ಸೊ ಕ್ವಿಜ್ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಕ್ವಿಜ್ ಪ್ರಶ್ನೆಗಳನ್ನ ಅಟೆಂಡ್ ಮಾಡಿ ಅಂತ ಹೇಳ್ತಾ ಇದ್ದೀರಿ. ಸೊ ನಮ್ಮದೇ ಆದ ಟೆಲಿಗ್ರಾಮ್ ಚಾನಲ್ Sparsha academy ಮತ್ತು ಟಾರ್ಗೆಟ್ PS and PC ಅಂತಿದೆ, ಜಾಯಿನ್ ಆಗಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸೊ ಇದು ಫ್ರೀಯಾಗಿ ಮಾಡಿಕೊಡ್ತಿರೋವಂಥದ್ದು, ಬೇರೆಯವರು ಇದನ್ನೆಲ್ಲ ಪೇಯ್ಡ್ ಮಾಡಿಕೊಡ್ತಿದ್ದಾರೆ. ಸೊ ನಮ್ದು ಯಾವುದೇ ಪೇಯ್ಡ್ ಇಲ್ಲ, ಇದು ಫ್ರೀ ಕೋರ್ಸಸ್ ಆಗಿರುತ್ತೆ. ಸೊ ಯೂಸ್ ಮಾಡ್ಕೊಳ್ಳಿ, ಎಕ್ಸಾಮಿನೇಷನ್ಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಗಾಡ್ ಬ್ಲೆಸ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.